ಕನ್ನಡಿಗರಿಗೆ ದೋಖಾ ಮಾಡ್ತಿದ್ಯಾ ನಮ್ಮ ಮೆಟ್ರೋ? ಕಣ್ಣಿದ್ದು ಕುರುಡಾಗಿ ವರ್ತಿಸ್ತಿದ್ಯಾ ಸಿದ್ದು ಸರ್ಕಾರ? ಮೋಸ, ಮೋಸ, ಹಾ ಮೋಸ. ಎಸ್, ಕನ್ನಡದ ನೆಲದಲ್ಲಿ ಕನ್ನಡಿಗರಿಗೆ ಅನ್ಯಾಯವಾಗ್ತಿದೆ. ಹೌದು, ಈ ಹಿಂದೆ ಹಿಂದಿ ಹೇರಿಕೆ, ಬೆಲೆ ಏರಿಕೆ ನಿಲುವುಗಳಿಂದ ಕನ್ನಡಿಗರ ಕಡುಕೋಪಕ್ಕೆ ತುತ್ತಾಗಿದ್ದ ನಮ್ಮ ಮೆಟ್ರೋ ಇದೀಗ ಮತ್ತೊಂದು ದೊಡ್ಡ ದೋಖಾ ಮಾಡ್ತಿರೋದು ಬೆಳಕಿಗೆ ಬಂದಿದೆ. ನಮ್ಮದೇ ಮಣ್ಣಿನ, ನಮ್ಮದೇ ಸೊಗಡಿನ ಸಂಪತ್ತಿದ್ದಾಗ ಅನ್ಯರಿಗೆ ಮಣೆ ಹಾಕೋ ಮೂಲಕ ಬಿಎಂಆರ್ಸಿಎಲ್ ಬೆನ್ನಿಗೆ ಚೂರಿ ಹಾಕೋ ಕಾರ್ಯ ಮಾಡ್ತಿದೆ. ಬೆಂಗಳೂರಿನ ಹತ್ತಾರು ಮೆಟ್ರೋ ನಿಲ್ದಾಣಗಳಲ್ಲಿ ಉತ್ತರದ ಅಮುಲ್ ಸಂಸ್ಥೆಯ ಕಿಯೋಸ್ಕ್ ಮಳಿಗೆ ತೆರೆಯೋದಕ್ಕೆ ಅನುಮತಿ ನೀಡಿದೆ. ಈ ಬಗ್ಗೆ ನಮ್ಮ ಮೆಟ್ರೋ ಇನ್ಸೈಟ್ನಲ್ಲಿ ಬಿಎಂಆರ್ಸಿಎಲ್ ತಿಳಿಸಿದೆ. ಈ ಮೂಲಕ ಕನ್ನಡ ಮಣ್ಣಿನ ಕೆಎಂಎಫ್ಗೆ ದಗಾ ಮಾಡ್ತಿದೆ. ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಅಮುಲ್ ಮಳಿಗೆಗೆ ಅಸ್ತು, ಗುಜರಾತಿ ಕಂಪನಿ ಜೊತೆ ಬಿಎಂಆರ್ಸಿಎಲ್ ಒಡಂಬಡಿಕೆ. ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಒಡಲಲ್ಲೇ ನಾಡಿನ ಮೂಲದ ಕಂಪನಿಗಳಿಗೆ ಮರಣ ಶಾಸನ ಬರೆದು ಅನ್ಯರಿಗೆ ಕೆಂಪು ಹಾಸಿನ ಸ್ವಾಗತ ನೀಡ್ತಿದೆ ಬಿಎಂಆರ್ಸಿಎಲ್. ಬೆಂಗಳೂರಿನ 10 ಮೆಟ್ರೋ ನಿಲ್ದಾಣಗಳಲ್ಲಿ ಗುಜರಾತ್ ಮೂಲದ ಅಮುಲ್ ಕಿಯೋಸ್ಕ್ ಮಳಿಗೆಗಳನ್ನ ತೆರೆಯೋದಕ್ಕೆ ಒಪ್ಪಂದ ಮಾಡಿಕೊಂಡು ಕನ್ನಡಿಗರ ಹೆಮ್ಮೆ ಕೆಎಂಎಫ್ಗೆ ಅಪಮಾನ ಎಸಗಲಾಗ್ತಿದೆ. Gujarat cooperative milk marketing federation limited ಜೊತೆಗೆ ಒಪ್ಪಂದಕ್ಕೆ ಸಹಿ ಹಾಕಿರುವ ಮೆಟ್ರೋ ನಿಲುವು ಕನ್ನಡಿಗರನ್ನ ಕೆರಳಿಸಿದೆ. KMF ಇದ್ದಾಗ ಅಮುಲ್ ಯಾಕೆ ಬೇಕು? ನಮ್ಮ ಮೆಟ್ರೋ ನಿರ್ಧಾರಕ್ಕೆ ಬ್ರೇಕ್ ಹಾಕುತ್ತಾ ಸರ್ಕಾರ. ಅಂತಾರಾಷ್ಟ್ರೀಯ ಕಂಪನಿಗಳ ಪಾರುಪತ್ಯದ ಮುಂದೆ ಇಂದು ಅದೆಷ್ಟೋ ಸ್ವದೇಶಿ ಕಂಪನಿಗಳು ಹೈರಾಣಾಗಿ ಹೋಗಿವೆ. ಆದಾಯವಿಲ್ಲದೆ ಅದೆಷ್ಟೋ ಸಂಸ್ಥೆಗಳು ಬೀಗ ಹಾಕಿವೆ. ಹೀಗಿರುವಾಗ ಕರ್ನಾಟಕದ ಅನ್ನದಾತರ ಶ್ರೇಯೋಭಿವೃದ್ಧಿ ಬಯಸುವ ಕೆಎಂಎಫ್ಗೆ ಅವಕಾಶ ಮಾಡಿಕೊಡೋ ಬದಲಿಗೆ ಅಮೂಲ್ಗೆ ಅವಕಾಶ ಕೊಟ್ಟಿದ್ದೇಕೆ ಬಿಎಂಆರ್ಸಿಎಲ್ ಎಂಬ ಪ್ರಶ್ನೆ ಮೂಡುತ್ತಿದೆ. ಬೆಂಗಳೂರಿನ Indiranagar, Benniganahalli, Baiyappanahalli, Trinity, Sir M Visvesvaraya, Majestic, National College, Jayanagar ಹಾಗೂ ಬನಶಂಕರಿ ನಿಲ್ದಾಣಗಳಲ್ಲಿ ಅಮೂಲ್ ಮಳಿಗೆ ತೆರೆಯುವುದಕ್ಕೆ ಸಮ್ಮತಿಸಲಾಗಿದೆ. ಹಾಗಿದ್ರೆ ಸದಾ ಕನ್ನಡಾಭಿಮಾನದ ಬಗ್ಗೆ ಮಾತನಾಡುವ ಸಿಎಂ ಸಿದ್ದರಾಮಯ್ಯರಿಗೆ ಈ ವಿಚಾರ ಗೊತ್ತಿಲ್ವಾ? ಕನ್ನಡಿಗರ ಹಿರಿಮೆಯ ಕೆಎಂಎಫ್ಗೆ ಮೆಟ್ರೋಗಳಲ್ಲಿ ಅವಕಾಶ ಮಾಡಿಕೊಟ್ರೆ ಸಂಸ್ಥೆಗೆ ಮತ್ತೊಂದು ಆದಾಯದ ಮೂಲ ತೆರೆದಂತಾಗತ್ತೆ. ಈ ಮೂಲಕ ರೈತರಿಗೂ ಹೊಸ ಭರವಸೆಯ ಆಶಾಕಿರಣ ಸಿಕ್ಕಂತಾಗತ್ತೆ. ಆದ್ರೆ ಗುಜರಾತಿ ಅಮೂಲ್ಗೆ ಆತಿಥ್ಯ ಮಾಡುವ ಬದಲು ಕನ್ನಡಿಗರ ಕೆಎಂಎಫ್ಗೆ ಮಾನ್ಯತೆ ನೀಡಬೇಕಾಗಿದೆ. ಶೀಘ್ರವೇ ಈ ಅಮೂಲ್ ಒಪ್ಪಂದ ರದ್ದಾಗಬೇಕಾಗಿದೆ. ಮೆಟ್ರೋ ಪ್ರಯಾಣಿಕರಿಗೆ ನಮ್ಮದೇ ನೆಲದ ಸ್ವಾದವಾಗಿರುವ ಕೆಎಂಎಫ್ನ ಭಾಗ್ಯ ಸಿಗಬೇಕಾಗಿದೆ. Special desk, Karnataka news beat.